ಜನರು ದೇವರ ಜೊತೆ ಎಷ್ಟು ದಿನಗಳ ಕಾಲವಿದ್ದಿದ್ದರೋ ಅಲ್ಲಿವರೆಗೆ ಮಾತ್ರ ಅವರ ಚರಿತ್ರೆಗಳು ಬರೆಯಲ್ಪಟ್ಟಿದೆ. ಒಂದು ವೇಳೆ ಅವರು ದೇವರಿಗೆ ವಿರೋಧವಾಗಿ ನಡೆದರೆ ಅವರ ಪತ್ತ ಕಟ್ಟಾಗಿದೆ. ಯಾಕೆ ಗೊತ್ತಾ? ನಾವು ದೇವರ ಜೊತೆ ಇರುವವರೆಗೂ ಪರಲೋಕದ ಒಂದು ಪುಸ್ತಕ ಇದೆ, ಜ್ಞಾಪಕಾರ್ಥ ಪುಸ್ತಕ ಅಂತೇಳಿ. ಅದರಲ್ಲಿ ನಮ್ಮ ಹೆಸರುಗಳು, ನಮ್ಮ ನಡವಳಿಕೆಗಳು ಬರೆಯಲ್ಪಡುತ್ತೆ. ಒಂದು ವೇಳೆ ನಾವು ದೇವರ ಜೊತೆ ನಡೆಯದೆ ನಾವು ಮನಸ್ಸಿಗೆ ಬಂದು ಬಂದು ಬದುಕಿದ್ರೆ ಅಲ್ಲಿ ಆ ಪುಸ್ತಕದಲ್ಲಿ ಯಾವ ಹೆಸರು ಬರೆಯೋದಿಲ್ಲ. ಯಾಕೆ ಗೊತ್ತಾ? ಅದು ದೇವರ ಎಣಿಕೆಯಲ್ಲಿ ಇರೋದಿಲ್ಲ. ನಾವು ದೇವರ ಎಣಿಕೆಯಲ್ಲಿ ಬರೋದಿಲ್ಲ. ನಾವು ಬೇರೆ ಯಾರೋ ಹಾಗಿರುತ್ತೇವೆ. ಆ ಕಾರಣದಿಂದ ನೀನು ದೇವರ ಜೊತೆಯಲ್ಲಿ ನಡೆದರೆ, ದೇವರ ಜೊತೆ ಬದುಕಿದರೆ ಅಷ್ಟು ಮಾತ್ರ ನಿನ್ನ ಹೆಸರು ಅಲ್ಲಿ ಬರೆಯಲ್ಪಡುತ್ತದೆ. ಒಂದು ವೇಳೆ ನೀನು ನನ್ನ ಮನಸ್ಸಿಗೆ ಬಂದ ಹಾಗೆ ಬದುಕ್ತೇನೆಂಬುದಾಗಿ ನೀನು ತೀರ್ಮಾನಿಸಿಕೊಂಡಿದ್ದರೆ ಅದಕ್ಕೆ ಯಾರು ಏನು ಮಾಡೋದಿಲ್ಲ. ದಯಮಾಡಿ ಅರ್ಥ ಮಾಡಿ. ದೇವರು ನಮ್ಮನ್ನು ಸರಿಪಡಿಸೋದಕ್ಕೋಸ್ಕರವಾಗಿ ತನ್ನ ತೇಜಸ್ಸು, ತನ್ನ ಬೆಳಕು ನಮ್ಮ ಮೇಲೆ ಉದಯಿಸಿದ್ದಾನೆ. ಮತ್ತು ಯೇಸು ಕ್ರಿಸ್ತನು ನಮಗೆ ಮಾರ್ಗವಾಗಿ, ಸತ್ಯವಾಗಿ, ಜೀವವಾಗಿ ಈ ಲೋಕಕ್ಕೆ ಬಂದು ನಮ್ಮನ್ನ ಸರಿಯಾದ ಮಾರ್ಗವನ್ನು ತೋರಿಸಿದ್ದಾರೆ. ಇನ್ನೂ ಕೂಡ ನಾವು ಕತ್ತಲೆಯಲ್ಲಿರದೆ, ಇನ್ನೂ ಕೂಡ ಆ ಮುಸುಕು ಹಾಕಲ್ಪಟ್ಟ ಜನಗಳೊಟ್ಟಿಗೆ ಸೇರದೆ, ದೇವರು ನಮ್ಮನ್ನು ಪ್ರತ್ಯೇಕಿಸಿದ ಹಾಗೆ ನಾವು ಬದುಕೋಣ. ಹಾಲಲೂಯ.